ನಮಸ್ಕಾರ ಗೆಳೆಯರೆ, ಇ ಲರ್ನಿಂಗಿನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ವರ್ಣಮಾಲೆಗಳು ಮತ್ತು ಅಕ್ಷರಗಳು ಹುಟ್ಟುವಂತಹ ಸ್ಥಾನದ ಬಗ್ಗೆ ಕುರಿತು ನೋಡಿದ್ವಿ. ಈಗ ಮತ್ತೊಂದು ಅಷ್ಟೇ ಮುಖ್ಯವಾಗಿರ್ತಕ್ಕಂಥ ವಿಷಯ ಯಾವುದಪ್ಪ ಅಂತ ಹೇಳಿದ್ರೆ ಗುಣಿತಾಕ್ಷರ ಮತ್ತು ಸಂಯುಕ್ತಾಕ್ಷರ. ಗುಣಿತಾಕ್ಷರಗಳು ನಾವು ಯಾಕೆ ಕಲಿಬೇಕು ಅನ್ನುವಂತಹ ಪ್ರಶ್ನೆಯನ್ನು ನಾವು ಹಾಕೊಂಡಾಗ ನಮಗೆ ಸಿಗುವಂತಹ ಉತ್ತರ ಇಷ್ಟು. ಒಬ್ಬ ಮಗು ಕನ್ನಡವನ್ನ ತಪ್ಪಿಲ್ದಲೆ ಬರೆಯೋದು ಮತ್ತು ಓದಬೇಕು ಅಂತ ಹೇಳಿದ್ರೆ ಆ ಅಕ್ಷರದಲ್ಲಿ ಅಡಗಿರ್ತಕ್ಕಂತಹ ಸ್ವರ ಮತ್ತು ವ್ಯಂಜನವನ್ನ ಪ್ರತ್ಯೇಕಿಸುವಂತಹ ಸಾಮರ್ಥ್ಯ ಇರಬೇಕಾಗತ್ತೆ. ಆಗ ಮಾತ್ರ ಆತ ಕನ್ನಡದಲ್ಲಿ ಸ್ಪಷ್ಟವಾಗಿ ಮತ್ತೆ ಶುದ್ಧವಾಗಿ ಅಕ್ಷರಗಳನ್ನ ಬರೀಲಿಕ್ಕೆ ಮತ್ತೆ ಓದೋದಿಕ್ಕೆ ಸಾಧ್ಯವಾಗುತ್ತೆ. ಸೊ ಕೆಲವು ಮಕ್ಕಳು ಅಕ್ಷರಗಳನ್ನ ತಪ್ಪಾಗಿ ಓದ್ತಾರೆ, ಅದು ಅನರ್ಥಕ್ಕೂ ಕೂಡ ಕಾರಣ ಆಗಬಹುದು ಅನ್ನುವಂಥದ್ದನ್ನ ತಾವು ಆಗ್ಲೇ ಗಮನಿಸಿರ್ತೀರ. ಸೊ ಆ ನಿಟ್ಟಿನಲ್ಲಿ ನಾವು ಗುಣಿತಾಕ್ಷರಗಳನ್ನ ಕಲಿಯುವಂಥದ್ದು ಬಹಳನೇ ಮುಖ್ಯ. ಆ ನಿಟ್ಟಿನಲ್ಲಿ ಈಗ ನಾವು ಗುಣಿತಾಕ್ಷರಗಳನ್ನ ತಿಳಿಯುವಂತಹ ಪ್ರಯತ್ನ ಮಾಡೋಣ ಬನ್ನಿ. ಹಾಗಾದ್ರೆ ಗುಣಿತ ಅಕ್ಷರ, ಗುಣಿತ ಪ್ಲಸ್ ಅಕ್ಷರ ಗುಣಿತಾಕ್ಷರ ಹಂಗಂದ್ರೆ ಏನು ಅನ್ನೋ ಅಂಥದ್ದನ್ನ ನಾವು ವೆರಿ ಸಿಂಪಲ್ ಆಗಿ ತಿಳ್ಕೋಬೇಕು ಅಂತ ಹೇಳಿದ್ರೆ ಸ್ವರ ಮತ್ತು ವ್ಯಂಜನವನ್ನ ಒಂದು ಅಕ್ಷರದಿಂದ ಪ್ರತ್ಯೇಕಿಸೋದು ಅಂತ. ಸೊ ಈಗ ಇಲ್ಲಿ ಒಂದು ಒಂದಿಷ್ಟು ಮಾಹಿತಿ ಇದೆ, ಅದನ್ನ ನೀವು ನೋಡಿ. ವ್ಯಂಜನ ಮತ್ತು ಸ್ವರವನ್ನ ಬಿಡಿಸಿ ಬರೆದ್ರೆ ಅದೇ ಗುಣಿತಾಕ್ಷರ ಆಗುತ್ತೆ. ಇಲ್ಲಿ ಇಲ್ಲಿದೆ ನೋಡಿ, ವ್ಯಂಜನ ಮತ್ತು ಸ್ವರ. ಫಾರ್ ಎಕ್ಸಾಂಪಲ್ ಒಂದು ಅಕ್ಷರ ಇದೆ, ಯಾವುದಪ್ಪ ಅಂತ ಹೇಳಿದ್ರೆ ಕ ಅನ್ನೋ ಒಂದು ಅಕ್ಷರ ಇದೆ. ಸೊ ಇದನ್ನು ನಾವು ಬಿಡಿಸಿ ಬರಿಬೇಕು ಅಂತ ಹೇಳಿದ್ರೆ ಇಲ್ಲಿ ಸ್ವರನೂ ಇದೆ, ವ್ಯಂಜನನೂ ಇದೆ. ಯಾಕೆ ಅಂತ ಹೇಳಿದ್ರೆ ವ್ಯಂಜನಗಳು ಸ್ವರಗಳ ಸಹಾಯದಿಂದ ಬಳಸಲ್ಪಡುತ್ತೆ ಅಂತ ನಾವು ಹಿಂದೆ ತಿಳ್ಕೊಂಡಿದೀವಿ. ಹೇಗಪ್ಪ ಅಂತ ಹೇಳಿದ್ರೆ ಇದರಲ್ಲಿರ್ತಕ್ಕಂಥ ಕ ಪ್ಲಸ್ ಇದರಲ್ಲಿರ್ತಕ್ಕಂಥ ಸ್ವರ, ಇಲ್ಲಿದೆ ನೋಡಿ, ವ್ಯಂಜನ ಪ್ಲಸ್ ಸ್ವರ ಸೇರಿದ್ರೆ ಆಗುವಂಥದ್ದೇ ಗುಣಿತಾಕ್ಷರ. ಇದನ್ನು ನಾವು ಬಿಡಿಸಿ ಬರಿತೀವಲ್ಲ, ಅದೇ ಗುಣಿತಾಕ್ಷರ. ಸೊ ಇದನ್ನ ನೀವು ತಿಳ್ಕೊಬೇಕಾಗತ್ತೆ. ಒಂದು ವ್ಯಂಜನಾಕ್ಷರಕ್ಕೆ ಒಂದು ಸ್ವರ ಸೇರಿ ಆದ್ರೆ ಅದೇ ಗುಣಿತಾಕ್ಷರ. ಒಂದು ವ್ಯಂಜನ ಮತ್ತೊಂದು ಸ್ವರ, ಇವೆರಡೂ ಸೇರಿದ್ರೆ ಆಗುವಂಥದ್ದೇ ಗುಣಿತಾಕ್ಷರ. ಸೊ ಇದು ನೀವು ಗಮನಿಸಬಹುದು. ಹಾಗಾದ್ರೆ ಯಾವ ಅಕ್ಷರವನ್ನ ನಾವು ಬಿಡಿಸಿ ಬರೆಯೋದು ಹೇಗೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋದ್ರೆ ಒಂದು ಎಕ್ಸಾಂಪಲ್ ಅಷ್ಟೇ. ಇಲ್ಲಿ ನೋಡಿ, ಕಮಲ ಅನ್ನುವಂತಹ ಒಂದು ಪದ ಇದೆ, ಇದನ್ನು ನಾವು ಬಿಡಿಸ್ಬೇಕಾಗತ್ತೆ. ಈ ಕ ಅನ್ನ ಬಿಡಿಸ್ಬೇಕು. ಕ ಅದರ ಒಳಗಡೆ ಇರ್ತಕ್ಕಂತಹ ಸ್ವರ ಆ, ಎರಡೂ ಸೇರಿದ್ರೆ ಕ ಆಗತ್ತೆ. ನೆಕ್ಸ್ಟ್ ಮ ಅಂತ ಇದೆಯಲ್ಲ, ಅದನ್ನು ಬಿಡಿಸ್ಬೇಕು. ಮ ಪ್ಲಸ್ ಅದರ ಒಳಗಡೆ ಇರ್ತಕ್ಕಂಥ ಸ್ವರ ಆ, ಮ ಆಯ್ತು. ಕ ಇದ್ರ ಒಳಗಡೆ ಇರ್ತಕ್ಕಂತಹ ಮ, ನೆಕ್ಸ್ಟ್ ಲ, ಲ ಪ್ಲಸ್ ಅ, ಇದ್ರ ಒಳಗಡೆ ಇರ್ತಕ್ಕಂಥ ಲ, ಇದು ಸೇರಿಸಿದ್ರೆ ಕಮಲ ಅಂತ ಆಗತ್ತೆ. ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂತಹ ದೇವರು ಅನ್ನುವಂಥದ್ದನ್ನ ನಾವು ಬಿಡಿಸಿ ನೋಡೋಣ. ನೋಡಿ, ಮೊದಲಿಗೆ ಯಾವ ವ್ಯಂಜನ ಇದೆಯೋ ಅದನ್ನ ಮೊದಲಿಗೆ ಬರ್ಕೋಬೇಕು, ಅದು the plus ಇದರ ಒಳಗಡೆ ಇರ್ತಕ್ಕಂಥ ಸ್ವರ ಇಲ್ಲಿದೆ ನೋಡಿ. ಇಲ್ಲಿ ಇರ್ತಕ್ಕಂತಹ ಸ್ವರ ಯಾವ್ದಪ್ಪ ಅಂತ ಹೇಳಿದ್ರೆ ಎ, ದೀರ್ಘ ಇದೆ ನೋಡಿ, ಇಲ್ಲಿ ಎ ಬರ್ದಿದ್ದೀನಿ, ಅಲ್ಲಿಗೆ ಇದು ದೇ ಆಯ್ತು. ನೆಕ್ಸ್ಟ್ ವ, ಇಲ್ಲಿ ಆಲ್ರೆಡಿ ವ್ಯಂಜನ ಇದೆ, ವ್ಯಂಜನವನ್ನ ಯಾವಾಗಲೂ ಕೂಡ ಮೊದಲು ಬರ್ಕೋಬೇಕು. ಅದರ ಒಳಗಡೆ ಇರ್ತಕ್ಕಂಥ ಸ್ವರ ಯಾವುದಪ್ಪ ಅಂತ ಹೇಳಿದ್ರೆ ಆ, ಆ ಅನ್ನ ಬರ್ದಿದ್ದೀವಿ, ಇಲ್ಲಿಗೆ ವ ಬರ್ದಾಯ್ತು. ಮುಂದೆ ರು ಇದೆ ನೋಡಿ, ಇಲ್ಲಿ ಇಲ್ಲಿ ರ ಮೊದಲು ವ್ಯಂಜನ ಬರ್ಕೊಂಡಿದ್ದೀನಿ, ಅದರ ಒಳಗಡೆ ಇರ್ತಕ್ಕಂತಹ ಸ್ವರ ಉ ನೋಡಿ, ಇಲ್ಲಿ ಉ. ಸೊ ಇದು ಹೇಗೆ ಅಂತ ನಾವು ನೋಡ್ತಾ ಹೋದ್ರೆ ಅದಕ್ಕೊಂದಿಷ್ಟು ಟೇಬಲ್ ಇದೆ, ಅದನ್ನ ನಾವು ನೋಡೋಣ. ಅದೇ ರೀತಿಯಾಗಿ ವಿದ್ಯೆ ಅಂತ ಬಿಡಿಸಿದ್ದೀನಿ, ಶಸ್ತ್ರ ಅಂತ ಬಿಡಿಸಿದ್ದೀನಿ. ಈ ಶಸ್ತ್ರ ಅನ್ನೋದನ್ನ ಅದನ್ನೊಂದ್ಸಲ ಹೇಳ್ಬಿಡ್ತೀನಿ ನೋಡಿ. ನೆಕ್ಸ್ಟ್ ಇಲ್ಲಿ ಶ ಅಂತ ಇದೆಯಲ್ಲ, ಮೊದಲಿಗೆ ಅದನ್ನ ಅರ್ಧಾಕ್ಷರ ಅಂದ್ರೆ ವ್ಯಂಜನ ಅಕ್ಷರವನ್ನ ಮೊದಲಿಗೆ ಬರ್ಕೊಂಡಿದ್ದೀನಿ. ಅದ ನಂತರ ಅದರ ಒಳಗಡೆ ಇರ್ತಕ್ಕಂಥ ಸ್ವರ, ಮೊದಲು ವ್ಯಂಜನಗಳು ಎಷ್ಟಿದಾವೋ ಅದನ್ನ ಬರ್ಕೋಬೇಕು. ಇದರಲ್ಲಿ ಒಂದೇ ವ್ಯಂಜನ ಇರೋದ್ರಿಂದ ನಾನು ಶ ಅಷ್ಟೇ ಬರ್ದಿದ್ದೀನಿ. ಕೊನೆಯದಾಗಿ ಸ್ವರವನ್ನ ಬರ್ದಿದ್ದೀನಿ, ಅದರ ಒಳಗಡೆ ಇರ್ತಕ್ಕಂಥ ಸ್ವರ ಅ, ಅದನ್ನ ಬರ್ದಿದ್ದೀನಿ. ಈಗ ಬಹುಮುಖ್ಯವಾಗಿ ಈ ತರದ ಅಕ್ಷರಗಳನ್ನು ನಾವು ತಿಳ್ಕೊಂಡಾಗ ಮಾತ್ರ, ಅಂದ್ರೆ ಶಸ್ತ್ರ, ಸ್ತ್ರ ಇದೆಯಲ್ಲ ಅದನ್ನ ನಾವು ಉಚ್ಚಾರಣೆ ಹೇಗ್ ಮಾಡ್ತೀವೋ ಹಾಗೆ ಬಿಡಿಸ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿಲ್ಲಿ ಶ ಮೊದಲು ವ್ಯಂಜನ ಬರ್ಕೋಬೇಕು ಅಂತ ಹೇಳಿದ್ದೆ, ಶ ಬರ್ಕೊಂಡಿದ್ದೀನಿ. ತದನಂತರ ಕೆಳಗಡೆ ಇರ್ತಕ್ಕಂತಹ ಮೊದಲ ಒತ್ತಕ್ಷರ ಯಾವುದಪ್ಪ ಅಂತ ಹೇಳಿದ್ರೆ ತ ಒತ್ತಿದೆ, ತ ಬರ್ಕೊಂಡಿದ್ದೀನಿ. ತದನಂತರ ಇರ್ತಕ್ಕಂತಹ ಅಕ್ಷರ ರ, ರ ಅನ್ನುವಂತಹ ಸಂಯುಕ್ತ ಅಕ್ಷರ ಅಂದ್ರೆ ಒತ್ತಕ್ಷರ ಇದೆ, ರ ಬರ್ಕೊಂಡಿದ್ದೀನಿ. ಇವೆಲ್ಲ ಆದ್ಮೇಲೆ ಕೊನೆಯಲ್ಲಿ ಅದರ ಒಳಗಡೆ ಇರ್ತಕ್ಕಂತಹ ಸ್ವರ ಯಾವುದು ಅಂದ್ರೆ ಆ, ಇಲ್ಲಿಗೆ ಶಸ್ತ್ರ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಬಿಡಿಸೋದಿಕ್ಕೆ ಸಾಧ್ಯವಾಗಿದೆ. ಈಗ ನಾವು ಈ ಟೇಬಲ್ ಅನ್ನ ಗಮನಿಸಬೇಕಾಗತ್ತೆ. ಈ ಟೇಬಲ್ ಏನ್ ಹೇಳ್ತಾ ಇದೆಯಪ್ಪ ಅಂತ ಹೇಳಿದ್ರೆ, ಕಾಗುಣಿತದಲ್ಲಿರ್ತಕ್ಕಂತಹ ಎಲ್ಲಾ ಅಕ್ಷರಗಳಲ್ಲೂ ಕೂಡ ಕ ಅಂತ ಒಂದು ಬಿಡಿಸಿದ್ರೆ ಅದರ ಒಳಗಡೆ ಇರ್ತಕ್ಕಂತಹ ಅಕ್ಷರಗಳು ಅಂದ್ರೆ ಕ ಖ ಗ ಘ ಳವರೆಗೂ ಮೂವತ್ನಾಲ್ಕನ್ನು ಇಲ್ಲಿ ಬಿಡಿಸಿ ತೋರ್ಸಕ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಕ ಒಂದನ್ನ ನಾನು ಬಿಡಿಸಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ನಾನು ಸ್ವರಗಳನ್ನ ಬರ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಮೊದಲನ ಸಾಲಿನಲ್ಲಿ ಇವೆಲ್ಲವೂ ಕೂಡ ಸ್ವರ ಇದೆ. ಇಲ್ಲಿ ಇವೆರಡು ಯೋಗವಾಹಗಳನ್ನ ನನ್ನ ಜೊತೆಗೆ ಬರ್ಕೊಂಡಿದ್ದೀನಿ. ಸೊ ಈ ಹದಿಮೂರು ಸ್ವರಗಳು ಮತ್ತೆ ಯೋ ಯೋಗವಾಹಗಳನ್ನ ಬರ್ಕೊಂಡಿದ್ದೀನಿ. ಈ ಪ್ರತಿಯೊಂದು ಕಾಗುಣಿತದ ಅಕ್ಷರದಲ್ಲಿಯೂ ಕೂಡ ಒಂದೊಂದು ಸ್ವರ ಸೇರ್ಕೊಂಡಿದೆ. ಇದೇ ರೀತಿಯಾಗಿ ಬೇರೆ ಎಲ್ಲ ಉಳಿದ ಮೂವತ್ತ ನಾಲ್ಕು ಅಂದ್ರೆ ಈ ಒಂದು ಅಕ್ಷರ ತೋರಿಸಿದೆ, ಇನ್ನೂ ಮೂವತ್ತ್ ಮೂರು ಅಕ್ಷರಗಳಲ್ಲಿ ಅಂದ್ರೆ ವ್ಯಂಜನಾಕ್ಷರಗಳಲ್ಲಿ ಇದೇ ರೀತಿಯಾಗಿ ಎಲ್ಲ ಸ್ವರಗಳು ಕೂಡ ಸೇರ್ಕೊಂಡಿದೆ. ನೋಡಿಲ್ಲಿ ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಲ್ಲಿ ಕವನ್ನು ನಾವು ಬಿಡಿಸಿ ಬರೆದ್ರೆ ಕ ಪ್ಲಸ್ ಆ ಅಂತ ಇಲ್ಲಿ ಬರ್ದಿದ್ದೀವಿ ನೋಡಿ. ನೆಕ್ಸ್ಟ್ ಕಾ, ಕ ಪ್ಲಸ್ ಆ. ನೆಕ್ಸ್ಟ್ ಕಿ, ಕ ಪ್ಲಸ್ ಇ, ಸಾರಿ ಇ, ಕ ಪ್ಲಸ್ ಇ. ಮುಂದೆ ದೀರ್ಘ ಇ ಇದೆ ನೋಡಿ, ಕಿ, ಕ ಪ್ಲಸ್ ಇ. ಇದನ್ನ ನಾವು ಮಕ್ಕಳಿಗೆ ಕರೆಕ್ಟಾಗಿ ಉಚ್ಚರಿಸಿ ಹೇಳಿದಾಗ ಅವರಿಗೆ ಸರಿಯಾಗಿ ಅರ್ಥ ಆಗತ್ತೆ. ಅದೇ ರೀತಿಯಾಗಿ ಇಲ್ಲಿ ಇಲ್ಲೆರಡು ಅಕ್ಷರಗಳನ್ನ ನಾನು ಹೇಳಿಬಿಡ್ತೀನಿ, ಇದನ್ನ ನೀವು ಗಮನಿಸ್ಬೋದು. ಕ ಪ್ಲಸ್ ರು ಕ್ರು, ಇದು ಒತ್ತಕ್ಷರ ಅಲ್ಲ. ಒತ್ತಕ್ಷರ ಆದ್ರೆ ಎರಡೆರಡು ವ್ಯಂಜನಗಳು ಬರಬೇಕಿತ್ತು, ಆದ್ರೆ ಇದು ಒತ್ತಕ್ಷರ ಅಲ್ಲ, ಇದು ಸ್ವರಾಕ್ಷರವೇ ಆಗಿದೆ ರು. ಆದ್ರೆ ರು ಅನ್ನ ಬರೆಯುವಂಥದ್ದು ನಾವು ಈ ರೀತಿಯಲ್ಲಿ ಬರೋದ್ರಿಂದ ನೀವು ಒತ್ತಕ್ಷರ ಅಂತ ನೀವು ಅದನ್ನ ಕೆಳಗಡೆ ಇದೆ ಅಂತ ಅನ್ನೋ ಕಾರಣಕ್ಕೆ ನೀವು ಅದನ್ನ ಒತ್ತಕ್ಷರ ಅಂತ ಯಾವುದೇ ಕಾರಣಕ್ಕೂ ಭಾವಿಸಬಾರ್ದು. ನೆಕ್ಸ್ಟ್ ಇಲ್ಲೂ ಹೀಗೆ ಇದೆ ನೋಡಿ, ಐ ಅಂದ್ರೆ ಕ ಪ್ಲಸ್ I ಇದೆ, ಇಲ್ಲಿ ಕೆಳಗಡೆ ಇದೆ I, I ಅನ್ನೋ ಅಂತ ಅಕ್ಷರ ಅಂದ್ರೆ ಸ್ವರಾಕ್ಷರ ಕೆಳಗಡೆ ಬರೆದಿದ್ದೀವಿ ಹೊರತು ಅದು ಒತ್ತಕ್ಷರ ಅಲ್ಲ. ಒತ್ತಕ್ಷರ ಆಗಿದ್ರೆ ಹ್ಮ್ ಆಗ್ಲೇ ಹೇಳ್ದ ಹಾಗೆ ಎರಡೆರಡು ಅಕ್ಷರಗಳನ್ನ ಬರಿತಿದ್ವಿ. ಇಲ್ಲಿ ಆಲ್ರೆಡಿ ಬರ್ದಿದ್ದೀನಿ ನೋಡಿ, ಒತ್ತಕ್ಷರ ಇರೋ ಅಂಥದ್ದಕ್ಕೆ ಎರಡೆರಡು ಅಕ್ಷರಗಳನ್ನ ಇಲ್ಲಿ ಬರ್ದಿದ್ದೀವಿ ನೋಡಿ. ಇಲ್ಲಿ ವಿದ್ಯೆ ದೇ ಕೆಳಗಡೆ ಯಾ ಒತ್ತಕ್ಷರ ಇರ್ತಕ್ಕಂಥದ್ದು ಯಾ. ಇಲ್ಲಿ ನೋಡಿ ಎರಡೆರಡು ಎರಡೆರಡು ಆ ವ್ಯಂಜನಾಕ್ಷರಗಳು ಬಂದಿದೆ. ಇಲ್ಲಿ ಯಾ ಅರ್ಧ ಅಕ್ಷರ ಆಗ್ಬೇಕಿತ್ತು, ಅದು ಅರ್ಧ ಅಕ್ಷರ ಅಂತ ನೀವು ಭಾವಿಸ್ಕೊಳ್ಳಿ. ಇಲ್ಲಿ ಎರಡು ವ್ಯಂಜನ ಆದ್ಮೇಲೆ ಒಂದು ಸ್ವರ ಬರುತ್ತೆ, ಆದ್ರೆ ಇಲ್ಲಿ ಒಂದೇ ನೋಡಿ, ಇಲ್ಲಿ ಐ ನೋಡಿ, ಇಲ್ಲಿ ಕೈ, ಒಂದು ವ್ಯಂಜನ ಇದೆ, ಒಂದು ಸ್ವರ ಇದೆ. ಹಾಗಾಗಿ ಇದನ್ನ ನಾವು ಗುಣಿತಾಕ್ಷರ ಅಂತ ನಾವು ಕರಿತೀವಿ. ಅದೇ ರೀತಿಯಾಗಿ ಅವರು ಅವು ನೋಡಿ ಇಲ್ಲಿ ಕ ಪ್ಲಸ್ ಅವು ಕೌ ಆಗಿದೆ. ಅದೇ ರೀತಿಯಾಗಿ ನಾವು ಯೋಗವಾಹಗಳನ್ನು ಕೂಡ ಇಲ್ಲಿ ಗುಣಿತಾಕ್ಷರವನ್ನಾಗಿ ಮಾಡಬಹುದು. ಈಗ ಫಾರ್ ಎಕ್ಸಾಂಪಲ್ ನಮಗೆ ಒಂದು ಪದ ಸಿಗುತ್ತೆ, ಯಾವುದಪ್ಪ ಅಂತ ಹೇಳಿದ್ರೆ ಕಂಬ ಅಂತ ಒಂದು ಪದ ಇದೆ ನೋಡಿ ಇಲ್ಲಿ ಕಂಬ. ಇದನ್ನ ನಾವು ಆ ಬರಿಬೇಕಾಗತ್ತೆ. ಅದನ್ನ ಹೇಗೆ ಬರೆಯೋದಪ್ಪ ಕಂಬ ಅನ್ನೋದಂತ, ಕಂಬ ಅನ್ನೋವಂಥದ್ದನ್ನ ನೋಡಿ ಇಲ್ಲಿ ಬಿಡಿಸ್ತಿದ್ದೀನಿ. ಕ ಪ್ಲಸ್ ಅಂ, ನೋಡಿಲಿ ಈ ರೀತಿಯಾಗಿ ಅಂ ಬಿಡಿಸ್ಬೇಕಾಗತ್ತೆ. ಉಳಿದಿದ್ದು ಪ್ಲಸ್ ಲ ಪ್ಲಸ್ ಆ ಬರುತ್ತೆ. ನೀವು ಅದನ್ನ ಆಮೇಲೆ ನೋಡ್ಕೊಳ್ಳಿ. ನೋಡಿಲಿ, ಅಂ ಅನ್ನುವಂಥದ್ದು ಯೋಗವಾಹ ಅಂದ್ರೆ ಯಾವ್ದಾದ್ರು ಒಂದು ಸ್ವರದ ಜೊತೆ ಬಳಕೆ ಆಗತ್ತೆ ಅಂತ ನಾವು ಈ ಹಿಂದೆ ಹೇಳಿದೀವಿ. ಇಲ್ಲಿ ಇಲ್ಲಿರ್ತಕ್ಕಂಥ ಸ್ವರ ಯಾವ್ದಪ್ಪ ಅಂತ ಹೇಳಿದ್ರೆ ಕ ಒಳಗಡೆ ಅ ಇರೋದ್ರಿಂದ ಅಂ ಆಗಿದೆ ಅಷ್ಟೇ. ನೆಕ್ಸ್ಟ್ ಕೊಂಬು ಅಂತ ನಾವು ಬಿಡಿಸಿದ್ರೆ ಓ ಪಕ್ಕದಲ್ಲಿ ನಮಗೆ ಈ ಯೋಗವಾಹ ಬಳಕೆ ಆಗತ್ತೆ. ಅಂದ್ರೆ ಯಾ ಅನ್ನುವಂಥ ಒಂದೇ ಅಕ್ಷರದ ಜೊತೆಗೆ ಯೋಗವಾಹ ಅಂದ್ರೆ ಈ ಸೊನ್ನೆ ಅಂತ ಬಳಕೆ ಮಾಡ್ತೀವಲ್ಲ, ಅದು ಕೇವಲ ಅ ಜೊತೆ ಅಷ್ಟೇ ಬಳಕೆ ಆಗಲ್ಲ. ನಾವು ಗುರುತಿಗೋಸ್ಕರ ಅಷ್ಟೇ ಇಲ್ಲಿ ಆ ಅಂತ ಬಳಸ್ತಿದೀವಿ ಹೊರತು ಆ ಒಂದೇ ಅಕ್ಷರದ ಜೊತೆ ಅದು ಬಳಕೆ ಆಗಲ್ಲ. ಎಲ್ಲಾ ಸ್ವರಗಳ ಜೊತೆಗೂ ಕೂಡ ಅದು ಬಳಕೆ ಆಗತ್ತೆ. ಸೊ ಇದು ಬಹುಶಃ ಈ ಟೇಬಲ್ ನೀವು ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ನಿಮಗೆ ಗುಣಿತಾಕ್ಷರ ಬರುತ್ತೆ. ಇದು ಗುಣಿತಾಕ್ಷರಗಳು ಎಲ್ಲಾ ತರಗತಿನಲ್ಲೂ ಕೂಡ ಇದೆ. ಉದಾಹರಣೆ ನಮಗೆ ಐದನೇ ಕ್ಲಾಸಿಂದ ಹಿಡಿದು ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತನೇ ಕ್ಲಾಸಿನವರೆಗೂ ಕೂಡ ಇದು ಇದೆ. ಹತ್ತನೇ ಕ್ಲಾಸ್ ಪ್ರಥಮ ಭಾಷೆ ಕನ್ನಡದಲ್ಲೂ ಇದೆ. ಎಂಟನೇ ಕ್ಲಾಸ್ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲೂ ಕೂಡ ಗುಣಿತಾಕ್ಷರ ಆ ಗುಣಿತಾಕ್ಷರದ ಕುರಿತು ಮಾಹಿತಿ ಇದೆ. ಸೊ ಅದನ್ನ ನೀವು ಎಷ್ಟು ಜನ ನೋಡಿದಿರೋ ಏನೋ ಗೊತ್ತಿಲ್ಲ, ಅದನ್ನ ಸ್ವಲ್ಪ ಗಮನಿಸಿ. ಹಾಗಾದ್ರೆ ಒಟ್ಟು ಗುಣಿತಾಕ್ಷರಗಳು ಎಷ್ಟಿದಾವೆ ಅಂತ ನಾವು ಆ, ಲೆಕ್ಕ ಹಾಕಿದ್ರೆ ಎಷ್ಟಿದಾವಪ್ಪ ಅಂತ ಹೇಳಿದ್ರೆ ಐನೂರ ಹತ್ತು. ಹೇಗೆ ಅಂತ ನಾವು ನೋಡಿದ್ರೆ ನಿಮ್ಗೆ ಎಂಟನೇ ತರಗತಿ ಪಠ್ಯಪುಸ್ತಕದಲ್ಲಿ ನಾನ್ನೂರ ನಲವತ್ತೆರಡು ಅಂತ ಇದೆ. ಆದ್ರೆ ಅದರ ಜೊತೆಗೆ ಯೋಗವಾಹಗಳನ್ನು ಕೂಡ ಸೇರಿಸ್ಕೊಳ್ಳಿ ಅಂತ ಇದ್ದಾರೆ, ಅದರಲ್ಲಿ ಸಂಖ್ಯೆ ಕೊಟ್ಟಿಲ್ಲ ಅಷ್ಟೇ. ನಾವಿಲ್ಲಿ ಅವೆಲ್ಲವನ್ನು ಕೂಡ ಸರಿಯಾಗಿ ನೋಡೋದೇ ಆದ್ರೆ ನಮ್ಗೆ ಸ್ವರಗಳು ಹದಿಮೂರಿದೆ, ಯೋಗವಾಹಗಳು ಎರಡಿದೆ, ಆ, ವ್ಯಂಜನಗಳು ಎಷ್ಟಿದೆ, ಮೂವತ್ನಾಲ್ಕು ವ್ಯಂಜನಗಳಿವೆ. ಈಗ ನಾವು ಲೆಕ್ಕ ಹಾಕೋದೇ ಆದ್ರೆ ಇಲ್ಲಿ ಕ ಅನ್ನುವಂಥ ಒಂದು ಅಕ್ಷರ ಜೊತೆಗೆ ನಾವು ಹದಿಮೂರು ಸ್ವರಗಳನ್ನ ಸೇರಿಸಿದಾಗ, ಕ ಅನ್ನ ಅನ್ನುವಂಥ ಒಂದೇ ಅಕ್ಷರ ಜೊತೆಗೆ ಹದಿಮೂರು ಸೇರಿಸಿದಾಗ ಹದಿಮೂರು ಇಂಟು ಮೂವತ್ನಾಲ್ಕು, ಇದು ಕೇವಲ ಸ್ವರ ಮತ್ತೆ ವ್ಯಂಜನ ಅಷ್ಟೇ ಸೇರಿದೆ. ಹದಿಮೂರು ಇಂಟು ಮೂವತ್ನಾಲ್ಕು ಸೇರಿದ್ರೆ ನಾನೂರ ನಲವತ್ತೆರಡು ಪ್ಲಸ್ ನೆಕ್ಸ್ಟ್ ಯೋಗವಾಹಗಳು ಎರಡಿದೆ, ಎರಡು ಇಂಟು ಮೂವತ್ನಾಲ್ಕು, ಯಾಕೆಂದ್ರೆ ಎಲ್ಲಾ ವ್ಯಂಜನದ ಜೊತೆಗೂ ಕೂಡ ಇದು ಬಳಕೆ ಆಗತ್ತೆ. ಕೊನೆಯದಾಗಿದೆಯಲ್ಲ, ಎಲ್ಲಾ ವ್ಯಂಜನಗಳ ಜೊತೆಗೂ ಕೂಡ ಇದು ಬಳಕೆ ಆಗೋದ್ರಿಂದ ಅರವತ್ತೆಂಟು, ಯೋಗವಾಹಗಳು ಮತ್ತು ವ್ಯಂಜನಗಳು ಸೇರಿದ್ರೆ ಅರವತ್ತೆಂಟು ಆಗತ್ತೆ. ಪ್ಲಸ್ ಅರವತ್ತ ಎಂಟು is equal to I ಐನೂರ ಹತ್ತು ಒಟ್ಟು ಏನಿವೆ ಗುಣಿತಾಕ್ಷರಗಳು ಇವೆ. ಸೊ ಇದನ್ನ ನೀವು ಗಮನಿಸಬಹುದು. ನಿಮ್ಗೆ ಯಾವುದೋ ಒಂದು ಎಕ್ಸಾಮಲ್ಲಿ ಒಂದು ನಾಲ್ಕು ವರ್ಷದ ಹಿಂದೆ ಒಂದು ಎಕ್ಸಾಮಲ್ಲಿ ಎಫ್ ಡಿ ಎ ಅಂತ ಅನ್ಸುತ್ತೆ, ಅದರಲ್ಲಿ ಒಟ್ಟು ಗುಣಿತಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರು. ಸೊ ಬಹಳಷ್ಟು ಜನ ಕನ್ಫ್ಯೂಷನ್ ಆಗ್ತೀರಾ. ನೀವು ಸ್ವರ ಕಲ್ತಿರ್ತೀರಾ, ವ್ಯಂಜನ ಕಲ್ತಿರ್ತೀರಾ, ಯೋಗವಾಹಗಳು ಕಲ್ತಿರ್ತೀರಾ, ಎಲ್ಲ ಅದರಲ್ಲಿ ಬರ್ತಕ್ಕಂಥ ಎಲ್ಲವನ್ನು ಹ್ರಸ್ವ ಸ್ವರ, ದೀರ್ಘ ಸ್ವರ, ಮಹಾಪ್ರಾಣ, ಅಲ್ಪಪ್ರಾಣ, ಅನುನಾಸಿಕ ಎಲ್ಲವನ್ನೂ ಕಲ್ತಿರ್ತೀರಾ. ಆದ್ರೆ ಈ ಗುಣಿತಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ನಮ್ಗೆ ಹೇಗೆ ಲೆಕ್ಕ ಹಾಕಬೇಕು ಅನ್ನುವಂಥದ್ದು ಗೊತ್ತಿಲ್ಲ. ಅದು ನೆನಪಾಗಿ ನಾನು ಈ ಸಂಖ್ಯೆಯನ್ನ ಎಲಾಬರೇಟ್ ಆಗಿ ಹೇಳಿದ್ದೀನಿ. ನೀವು ಬೇಕಿದ್ರೆ ಇದನ್ನ ಬರ್ಕೊಂಡು ತಿಳ್ಕೋಬಹುದು. ನೆಕ್ಸ್ಟ್ ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರ ಅಂದ್ರೆ ಏನು? ಆಗ್ಲೇ ನಾವು ಗುಣಿತಾಕ್ಷರವನ್ನ ನೋಡಿದ್ವಿ, ವ್ಯಂಜನ ಪ್ಲಸ್ ಸ್ವರ is equal to ಗುಣಿತಾಕ್ಷರ. ಇಲ್ಲಿ ಈ ವ್ಯಂಜನ ಪ್ಲಸ್ ವ್ಯಂಜನ ಪ್ಲಸ್ ಸ್ವರ ಅಂದ್ರೆ ಇಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು ವ್ಯಂಜನಗಳು ಸೇರಿರುತ್ತೆ. ಹಾಗಾಗಿ ನಾವಿದನ್ನ ಸಂಯುಕ್ತಾಕ್ಷರ ಅಂತ ಕರಿತೀವಿ. ನೋಡಿಲ್ಲಿ ವ್ಯಂಜನ ಪ್ಲಸ್ ವ್ಯಂಜನ, ಅದರಲ್ಲಿರ್ತಕ್ಕಂಥ ಸ್ವರ ಕೊನೆಗೆ ಬಳಕೆ ಆಗುತ್ತೆ. ನೋಡಿ, ಇದನ್ನ ಬಹಳಷ್ಟು ಆ ಮುಖ್ಯ ಅಂತಲೇ ನೀವು ಭಾವಿಸ್ಕೋಬೇಕಾಗತ್ತೆ. ವ್ಯಂಜನ ವ್ಯಂಜನ ಅದೆಷ್ಟರ ವ್ಯಂಜನ ಇರಲಿ, ವ್ಯಂಜನಗಳೆಲ್ಲ ಮುಗಿದಾದ್ಮೇಲೆ ಕೊನೆಗೊಂದು ಸ್ವರ ಬರಲೇಬೇಕು. ಆವಾಗ ಮಾತ್ರ ಅದು ಸರಿಯಾದ ಸಂಯುಕ್ತಾಕ್ಷರ ಆಗಿರುತ್ತೆ. ಅದರ ಸರಿಯಾದ ಡೆಫಿನೇಷನ್ ಅನ್ನ ನಾವು ಅದರ ವ್ಯಾಖ್ಯೆಯನ್ನ ನೋಡೋದೇ ಆದ್ರೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಅಂತ್ಯದಲ್ಲಿ ಸೇರಿರ್ಬೇಕು. ಇದನ್ನ ನೀವು ನೋಡಿ, ಎರಡು ಅಥವಾ ಅದಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಅಂತ್ಯದಲ್ಲಿ ಒಂದು ಸ್ವರ, ಸ್ವರ ಒಂದೇ ಇರುತ್ತೆ, ಅದು ಸೇರಿದ್ರೆ ಮಾತ್ರ ಅದು ಸಂಯುಕ್ತಾಕ್ಷರ ಆಗಿರುತ್ತೆ. ಸಂಯುಕ್ತಾಕ್ಷರಗಳಿಗಿರ್ತಕ್ಕಂಥ ಬೇರೆ ಬೇರೆ ಹೆಸರುಗಳು ಯಾವ್ಯಾವಪ್ಪ ಅಂತ ಹೇಳಿದ್ರೆ ದ್ವಿತ್ವಾಕ್ಷರ ಅಂತ ಕರಿತೀವಿ. ದ್ವಿ ಪ್ಲಸ್ ಅಕ್ಷರ ದ್ವಿತ್ವಾಕ್ಷರ ಅಂದ್ರೆ ಎರಡು ಎರಡು ಅಕ್ಷರ ಅಂತ, ಅಂದ್ರೆ ಎರಡಕ್ಕಿಂತ ಹೆಚ್ಚು ಅಕ್ಷರಗಳು. ಒತ್ತಕ್ಷರ ಅಂತ ನಾವು ಹಿಂದೆ ಇದನ್ನ ಬಹಳಷ್ಟು ಫೆಮಿಲಿಯರ್ ನೇಮ್ ಅದು ಒತ್ತಕ್ಷರ ಅನ್ನೋದು. ಒತ್ತಕ್ಷರ ಅಂದ್ರೆ ಬಹಳಷ್ಟು ಜನರಿಗೆ ಬೇಗ ಗೊತ್ತಾಗುತ್ತೆ, ಹಾಗಾಗಿ ಅದನ್ನು ಕೂಡ ನಾನಲ್ಲಿ ಬರೆದಿದ್ದೀನಿ. ಉದಾಹರಣೆ ಇಲ್ಲಿ ನೋಡಿ, ಒತ್ತಕ್ಷರಗಳು ಬಂದಿರತಕ್ಕಂತಹ ಅಕ್ಷರಗಳ ಪದಗಳನ್ನು ನಾನು ಹೇಳಿದ್ದೀನಿ. ಇಲ್ಲಿ ಅಪ್ಪ, ಅಮ್ಮ, ಪ್ರತ್ಯಯ, ಮುಖ್ಯ, ಇಲ್ಲಿ ಒತ್ತಕ್ಷರ ಇದೆ ನೋಡಿ. ಇಲ್ಲಿ ಆ ಸಂಯುಕ್ತಾಕ್ಷರಗಳು ಇಲ್ಲಿ ಬಂದಿರುತ್ತೆ, ನೀವು ಇದನ್ನ ಗಮನಿಸಿ. ಇದರಲ್ಲಿರ್ತಕ್ಕಂತಹ ಎರಡು ವಿಧಗಳು ಯಾವ್ಯಾವ ತಪ್ಪ ಅಂತ ಹೇಳಿದ್ರೆ, ಒಂದನೇದು ಸಜಾತಿಯ ಸಂಯುಕ್ತಾಕ್ಷರ, ಮತ್ತೊಂದು ವಿಜಾತಿಯ ಸಂಯುಕ್ತಾಕ್ಷರ. ಸಜಾತಿಯ ನೋಡಿಲ್ಲಿ, ಸಜಾತಿಯ ಅಂದ್ರೆ ಒಂದೇ ಜಾತಿಯ ಅಂತ ಅಕ್ಷರ ಅದು. ಸಜಾತಿಯ ಅಂತ ಹೇಳಿದ್ರೆ ನಾವಿಲ್ಲಿ ಬಳಕೆ ಮಾಡ್ತಕ್ಕಂತಹ ಅಕ್ಷರಗಳಿದಾವಲ್ಲ, ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಒಂದೇ ಜಾತಿಯ ಆ ಆ ಥರ ಎಲ್ಲೂ ಬಳಕೆ ಆಗಲ್ಲ. ಆ ಥರ ಇದ್ರೆ ಅದು ವಿಜಾತಿಯ ಸಂಯುಕ್ತಾಕ್ಷರಗಳಲ್ಲಿ ಬರುತ್ತೆ, ನಾವು ಅದನ್ನು ನೋಡ್ಬೋದು. ನೀವು ಬೇಕಿದ್ರೆ ಸಜಾತಿಯ ಸಂಯುಕ್ತಾಕ್ಷರಗಳು ಎರಡಕ್ಕಿಂತ ಹೆಚ್ಚು ಇರ್ತಕ್ಕಂತಹ ಸಂಯುಕ್ತಾಕ್ಷರಗಳು ಎಲ್ಲೂ ಇರೋದಿಕ್ಕೆ, ಸಾರಿ, ಎರಡ ಎರಡಿರುತ್ತೆ, ಇಲ್ಲೆಲ್ಲ ಎರಡಿದೆ. ಎರಡಕ್ಕಿಂತ ಹೆಚ್ಚು ಸಜಾತಿಯ ಸಂಯುಕ್ತಾಕ್ಷರಗಳು ಅಂದ್ರೆ ಮೂರು, ಈ ರೀತಿಯ ಸಜಾತಿಯ ಸಂಯುಕ್ತಾಕ್ಷರಗಳು ಎಲ್ಲೂ ಬಳಕೆ ಆಗೋದಿಲ್ಲ. ಹಾಗಾಗಿ ನಾನು ಒಂದೇ ಜಾತಿಯ ಎರಡು ವ್ಯಂಜನಗಳು, ಇಲ್ಲಿ ಎರಡು ವ್ಯಂಜನಗಳು ಒಂದು ಸ್ವರದ ಜೊತೆಗೆ ಸೇರಿ ಆಗುವಂತಹ ಅಕ್ಷರ ಅವು ಸಜಾತಿಯ ಸಂಯುಕ್ತಾಕ್ಷರ.
ಇಲ್ಲಿ ಲೆಕ್ಕ ನೋಡಿ, ಕ ಕೆಳಗಡೆ ಕಾನೇ ಇದೆ, ಪ ಅಪ್ಪ, ಅಜ್ಜ, ಕಗ್ಗ. ಇದನ್ನು ನಾವು ಬಿಡಿಸಿ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಒಂದೇ ಜಾತಿಯ ಎರಡು ವ್ಯಂಜನ ಎಲ್ಲಿ ಬಂದಿದೆ ಅಂತ ನಾವು ನೋಡ್ತಾ ಹೋದ್ರೆ ಇಲ್ಲಿ ಕಗ್ಗ ಅಂತ ಇದೆಯಲ್ಲ, ಅದನ್ನ ಬಿಡಿಸ್ತಾ ಇದ್ದೀನಿ. ಕ ಪ್ಲಸ್ ನೋಡಿಲಿ ಅದರೊಳಗಡೆ ಇರ್ತಕ್ಕಂಥ ಸ್ವರ ಅ, ಮುಂದೆ ನೆಕ್ಸ್ಟು ಗ ಪ್ಲಸ್ ಅದರಲ್ಲಿರ್ತಕ್ಕಂಥ ಮತ್ತೊಂದು ವ್ಯಂಜನ ನೋಡಿ ಕೆಳಗಡೆ ಒತ್ತಕ್ಷರ ಇದೆ ಗ ಪ್ಲಸ್ ಇದರಲ್ಲಿರ್ತಕ್ಕಂತಹ ಸ್ವರ ಕಗ್ಗ. ನೋಡಿಲಿ ಇಲ್ಲಿರ್ತಕ್ಕಂತಹ ಗ ಪ್ಲಸ್ ಗ ಅಂದ್ರೆ ಗ ಮತ್ತು ಗ ಎರಡು ಒಂದೇ ಜಾತಿಯ ಅಕ್ಷರಗಳೇ ಆಗಿದೆ. ನೀವು ಅದನ್ನ ನೋಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಸ್ವಚ್ಛ ಅಂತ ಬರಿತೀವಿ. ಈಗ ಚಾ ಕೆಳಗಡೆ ಚಾವತ್ತು ಯಾವ್ದು ಬರುತ್ತಪ್ಪ ಅಂತ ಹೇಳಿದ್ರೆ ಈ ಚಾ ಬರುತ್ತೆ. ಅಂದ್ರೆ ಮಹಾಪ್ರಾಣದ ಚಾ ಬರುವಂತಹ ಸಾಧ್ಯತೆ ಕೆಲವು ಕಡೆ ಇರೋದನ್ನ ನಾವು ನೋಡ್ತೀವಿ. ಶ್ರೇಷ್ಠ, ಆ, ಈ ರೀತಿ ಬೇರೆ ಬೇರೆ. ಇಲ್ಲಿ ಚಾ ಕೆಳಗಡೆ ಮತ್ತೊಂದು ಚಾ ಇದೆ, ಎರಡು ಚಾನೇ ಅಲ್ವಾ ಅಂತ ನೀವು ಅನಿಸ್ಬೋದು. ಆದ್ರೆ ಇದರ ಒತ್ತಕ್ಷರವೇ ಬೇರೆ, ಇದರ ಒತ್ತಕ್ಷರ ಬೇರೆ. ಇದು ಸ್ಪಷ್ಟವಾಗಿ ನಾವು ನೋಡ್ಬೋದು. ವಿಜಾತಿಯ ಸಂಯುಕ್ತಾಕ್ಷರ ಎರಡೂ ಒಂದೇ ಜಾತಿಯ ಅಲ್ಲ. ಇಲ್ಲಿ ನೋಡಿ, ಕ ಕೆಳಗಡೆ ಅದೇ ಜಾತಿಯ ಅಲ್ಪ ಪ್ರಾಣದ ಕಾನೆ ಇದೆ, ಪ ಕೆಳಗಡೆ ಅಲ್ಪ ಪ್ರಾಣದ ಕಾನೆ ಇದೆ, ಜ ಕೆಳಗಡೆ ಈ ರೀತಿ. ಅದು ಅಲ್ಪ ಪ್ರಾಣ ಆಗಿದ್ರೆ ಅಲ್ಪ ಪ್ರಾಣದ ಅಕ್ಷರವೇ ಆಗಿರ್ಬೇಕು, ಮಹಾಪ್ರಾಣ ಆಗಿದ್ರೆ ಮಹಾಪ್ರಾಣದ ವ್ಯಂಜನವೇ ಅಲ್ಲಿ ಬಂದಿರಬೇಕು. ಇದು ಬಹುಶಃ ನಿಮಗೆ ಅರ್ಥ ಆಗಿದೆ ಅಂತ ಅನ್ಸುತ್ತೆ. ಮುಂದೆ ಹೋಗೋಣ. ವಿಜಾತಿಯ ವಿಜಾತಿಯ ಸಂಯುಕ್ತಾಕ್ಷರ ಅಂದ್ರೆ ಏನಪ್ಪಾ ಅಂದ್ರೆ ನೋಡಿ, ವಿ ಜಾತಿಯ, ಸಜಾತಿಗೆ ವಿಜಾತಿ ಆಪೋಸಿಟ್ ವರ್ಡ್ ಅಂದ್ರೆ ವಿರುದ್ಧ ಪದ, ಸಜಾತಿಯಗೆ ವಿಜಾತಿಯ ವಿರುದ್ಧ ಪದ. ವಿ ಅಂದ್ರೆ ಬೇರೆ ಅಂತ, ಸ ಅಂದ್ರೆ ಒಂದೇ ಅಂತ. ನೀವು ನೋಡಿ ಸವರ್ಣ ದೀರ್ಘ ಸಂಧಿ ಅಂತೀರ, ಅಂದ್ರೆ ಒಂದೇ ಜಾತಿಯ ಅಕ್ಷರಗಳು ಬರೋದು ಅಂತ. ವಿಜಾತಿ ಅಂದ್ರೆ ಬೇರೆ ಬೇರೆ ಅಕ್ಷರಗಳು ಅಂದ್ರೆ ವ್ಯಂಜನಗಳು ಬರೋದು. ಇಲ್ಲಿ ಬೇರೆ ಬೇರೆ ಜಾತಿಯ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಇಲ್ಲಿ ಬರಬಹುದು. ವಿಜಾತಿಯ ಸಂಯುಕ್ತ ಅಕ್ಷರಗಳಲ್ಲಿ ಎರಡು ವ್ಯಂಜನ ಬರಬಹುದು ಅಥವಾ ಅದಕ್ಕಿಂತ ಹೆಚ್ಚು ಬರೋ ಸಾಧ್ಯತೆ ಇದೆ. ಆದರೆ ಸಜಾತೀಯದಲ್ಲಿ ಹೆಚ್ಚು ಬರೋದಿಲ್ಲ. ಹಾಗಾಗಿ ನಾನು ಆ ರೀತಿ ಆಗ್ಲೇ ಹೇಳಿದ್ದು. ಅದನ್ನ ನಾವು ಆ ಒಂದು ಪದವನ್ನ ಉದಾಹರಣೆಯಾಗಿ ನೋಡಿದಾಗ ನಮಗೆ ಎರಡಕ್ಕಿಂತ ಹೆಚ್ಚು ವ್ಯಂಜನ ಬಂದಿರುತ್ತೆ ವಿಜಾತಿಯ ಸಂಯುಕ್ತಾಕ್ಷರಗಳಲ್ಲಿ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಎರಡು ಅಥವಾ ಅದಕ್ಕಿಂತ ಹೆಚ್ಚು ವಿಜಾತಿಯ ಅಂದ್ರೆ ಬೇರೆ ಬೇರೆ ವ್ಯಂಜನಗಳು ಸೇರ್ಕೊಂಡಿದ್ರೆ ಆ ಆವಾಗ ಅದನ್ನು ನಾವು ವಿಜಾತಿಯ ಸಂಯುಕ್ತಾಕ್ಷರ ಅಂತ ನಾವು ಕರಿಬಹುದು. ನೋಡಿ, ಅದಕ್ಕೆ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಯಾವುದಪ್ಪ, ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಯಾವುದಪ್ಪ ಅಂತ ಹೇಳಿದ್ರೆ ಇಲ್ಲಿದೆ ನೋಡಿ. ಅಕ್ಷರ, ಆತ್ಮ, ಅಷ್ಟ, ಅಸ್ತ್ರ, ಪ್ರತ್ಯಯ ಇವೆಲ್ಲ ನೋಡಿಲಿ. ತಾ ಕೆಳಗಡೆ ಯಾವತ್ತಿದೆ, ಆ ಮತ್ತೆ ಆ ಇಲ್ಲಿ ಸಾ ಕೆಳಗಡೆ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಬಂದಿರೋದನ್ನ ನೀವು ಗಮನಿಸ್ತೀರಾ. ಒಂದು ನೋಡೋಣ ನಾವು ಯಾವುದಪ್ಪ ಅಂತ ಹೇಳಿದ್ರೆ ಪ್ರತ್ಯಯ ಅಂತ ಇದೆಯಲ್ಲ, ಇದನ್ನು ನಾನು ಈಗ ಬಿಡಿಸ್ತೀನಿ. ನೋಡಿಲ್ಲಿ ಪ, ಮೊದಲಿಗೆ ಪ ಬರ್ಕೊಂಡಿದ್ದೀನಿ. ಅದರಲ್ಲಿ ಮೊದಲು ಇರ್ತಕ್ಕಂಥ ವ್ಯಂಜನ ಯಾವುದಿದೆ ಅಥವಾ ಮುಖ್ಯ ಅಕ್ಷರ ಯಾವುದಿದೆ ಅದನ್ನ ಮೊದಲು ಬರ್ಕೋಬೇಕು. ಅದರ ಕೆಳಗಡೆ ಇರ್ತಕ್ಕಂತಹ ಸಂಯುಕ್ತಾಕ್ಷರ ಯಾವುದಪ್ಪ ಅಂತ ಹೇಳಿದ್ರೆ ರಾ ಇದೆ ನೋಡಿ ಇಲ್ಲಿ, ರಾ ಅನ್ನ ಮೊದಲು ಬರ್ಕೊಂತ ಇದ್ದೀನಿ, ರ, ಅದರೊಳಗಡೆ ಇರ್ತಕ್ಕಂಥ ಸ್ವರ, ಇದು ಮೂರೂ ಸೇರಿದ್ರೆ ನಮಗೆ ಪ್ರ ಅನ್ನುವಂತಹ ಅಕ್ಷರ ಬರುತ್ತೆ. ನೆಕ್ಸ್ಟ್ ತ, ತ ಪ್ಲಸ್ ಯ ಅನ್ನೋ ಅಕ್ಷರ ಇದೆ ನೋಡಿ ಸಂಯುಕ್ತಾಕ್ಷರದಲ್ಲಿ ಕೆಳಗಡೆ ಆ ಯ ಬರ್ಕೊಂಡಿದ್ದೀನಿ, ಅದರೊಳಗಡೆ ಇರ್ತಕ್ಕಂತಹ ಯಾವುದು ಆ ಅನ್ನೋ ಅಕ್ಷರ ಬರ್ಕೊಂಡಿದ್ದೀನಿ. ಈಗ ನೋಡಿ ಎಲ್ಲಿ ಇಲ್ಲಿ ಎರಡೂ ಕೂಡ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಬಂದಿದೆ. ತ ಅನ್ನೋದೇ ಬೇರೆ ಜಾತಿ, ಯ ಅನ್ನೋದೇ ಬೇರೆ ಜಾತಿಯ ವ್ಯಂಜನ ಆಗಿದೆ. ಹಾಗಾಗಿ ಇದನ್ನ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಸೇರ್ಕೊಂಡಿರೋದ್ರಿಂದ ಇದನ್ನು ನಾವು ವಿಜಾತಿಯ ಸಂಯುಕ್ತಾಕ್ಷರ ಅಂತ ನಾವು ಕರಿತೀವಿ. ನೆಕ್ಸ್ಟು ಇಲ್ಲಿ ನೋಡಿ, ಆ ಅಸ್ತ್ರ ಅಂತ ಒಂದು ಪದ ಇದೆ ನೋಡಿ ಅದರಲ್ಲಿ. ಅಲ್ಲಿ ಈ ಅಸ್ತ್ರವನ್ನ ನಾನು ಬಿಡಿಸ್ತೀನಿ ನೋಡಿ. ಆ ಇದರಲ್ಲಿ ಯಾವುದೇ ವ್ಯಂಜನ ಇಲ್ಲದಿರೋದ್ರಿಂದ ನಾನು ಡೈರೆಕ್ಟ್ ಆಗಿ ಸ್ವರ ಬರ್ಕೊಂಡಿದ್ದೀನಿ. ಪ್ಲಸ್ ಸ ನೋಡಿಲ್ಲಿ ಈ ರೀತಿ ಬಂದಿರುತ್ತದು ಅಸ್ತ್ರ. ಸ ಅನ್ನ ನಾನು ಮೊದಲು ಬರ್ಕೊಂಡಿದ್ದೀನಿ, ಅದರ ಕೆಳಗಡೆ ಇರ್ತಕ್ಕಂತಹ ತ ಅನ್ನುವಂತಹ ವ್ಯಂಜನವನ್ನ ನಂತರ ಬರ್ಕೊಂಡಿದ್ದೀನಿ, ಅದರ ಕೆಳಗಡೆ ಇರ್ತಕ್ಕಂಥ ರವನ್ನ ನಂತರ ಬರ್ಕೊಂಡಿದ್ದೀನಿ. ಒಟ್ಟಾರೆ ಇದರಲ್ಲಿರ್ತಕ್ಕಂತಹ ಸ್ವರವನ್ನ ಆಮೇಲೆ ಬರ್ಕೊಂಡಿದ್ದೀನಿ. ಈ ರೀತಿಯಾಗಿ ನೀವು ಬಿಡಿಸ್ಬೇಕಾಗತ್ತೆ. ಎರಡಕ್ಕಿಂತ ಹೆಚ್ಚು ವ್ಯಂಜನ ಇದ್ರೆ ಮೊದಲು ಯಾವ ವ್ಯಂಜನ ಇದೆ ಅದನ್ನು ಬರಿಬೇಕು, ನಂತರ ಯಾವುದಿದೆ ಅದನ್ನು ಬರಿಬೇಕು, ಅದರ ನಂತರ ಯಾವುದಿದೆ ಆ ವ್ಯಂಜನವನ್ನ ಬರೆದಾದ್ಮೇಲೆ ಕೊನೆಯಲ್ಲಿ ಮಾತ್ರ ನಾವು ಸ್ವರವನ್ನ ಬರಿಬೇಕಾಗತ್ತೆ. ಯಾಕಂದ್ರೆ ನಮಗೆ ಡೆಫಿನೇಷನ್ ಇರೋದು ಕೂಡ ಹಾಗೆ ಇದೆ. ಇಲ್ಲಿ ನೋಡಿ, ಇಲ್ಲಿ ಆ ಡೆಫಿನೇಷನ್ ಕೂಡ ಹಾಗೆ ಇದೆ. ಅಂತ್ಯದಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು ವ್ಯಂಜನಗಳು ಒಟ್ಟಿಗೆ ಸೇರಿ ಅಂತ್ಯದಲ್ಲಿ ಒಂದು ಸ್ವರ ಬಂದ್ರೆ ಅದನ್ನು ನಾವು ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ ಅಂತ ನಾವು ಹೇಳಿದೀವಿ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಅಂದ್ರೆ ಗುಣಿತಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳು ಈ ಕುರಿತು ನಿಮ್ಗೆ ಏನಾದರೂ ಡೌಟ್ಗಳು ಬಂದಿದ್ರೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಮೆನ್ಷನ್ ಮಾಡಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.